ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ತುಮಕೂರಿನಲ್ಲಿರುವ ಆಂಜನೇಯ ಸ್ವಾಮಿ ದೇವಾಲಯದಿಂದ ಚಿಕ್ಕಮಗಳೂರು ಕುದುರೆಮುಖದಲ್ಲಿ ಇರ್ತಕ್ಕಂತಹ ಕುರಿಂಜಾಲ್ ಶಿಖರವನ್ನು ಚಾರಣ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಮೊದಲಿಗೆ ನಾವು ಬೀರನ್ಕಲ್ಮಕ್ಕಿ ಹೋಮ್ ಸ್ಟೇಗೆ ಹೋದ್ವಿ. ಸ್ನೇಹಿತರೆ, ಹೀಗೆ ನೋಡ್ತಾ ಇದ್ರಲ್ಲ ಈ ದೃಶ್ಯ ಬೀರನ್ಕಲ್ಮಕ್ಕಿ ಹೋಮ್ ಸ್ಟೇಯಿಂದ ನೀವು ನೋಡ್ತಾ ಇದ್ದೀರಾ. ಎಲ್ಲರೂ ಫ್ರೆಶ್ ಅಪ್ ಆಗಿ ಬೆಳಗಿನ ಉಪಹಾರವನ್ನು ತಿಂದು ಮಧ್ಯಾಹ್ನಕ್ಕೆ ಬೇಕಾಗುವಂತಹ ಊಟದ ವ್ಯವಸ್ಥೆಯನ್ನು ಬೀರನ್ಕಲ್ಮಕ್ಕಿ ಹೋಮ್ ಸ್ಟೇಯವರೇ ಮಾಡಿಕೊಟ್ರು. ಈಗ ಎಲ್ಲರೂ ನಾವು ಕುರಿಂಜಾಲ್ ಚಾರಣಕ್ಕೆ ಹೋಗ್ತಾ ಇದ್ದೇವೆ. ಕುದುರೆಮುಖ ರೇಂಜ್ ಆಫೀಸ್ ಹತ್ರ ಹೋಗಬೇಕು. ಇಲ್ಲಿಂದ ಸರಿಸುಮಾರು 6-7 ಕಿಲೋಮೀಟ್ರ್ ಆಗಬಹುದು. ಅಲ್ಲಿ ಹೋಗಿ ನಾವು ತಮ್ಮೆಲ್ಲ ಮಾಹಿತಿಯನ್ನು ನೀಡಬೇಕಾಗ್ತದೆ. ಬುಕ್ಕಿಂಗ್ ಮಾಡಲು ನೀಡತಕ್ಕಂಥ ಮಾಹಿತಿಯನ್ನು ನಾವು ಅಲ್ಲಿ ನೀಡಬೇಕಾಗ್ತದೆ. ಸ್ನೇಹಿತರೆ, ಇದೇ ಕುದುರೆಮುಖ ರೇಂಜ್ ಆಫೀಸ್. ಇಲ್ಲಿ ತಮ್ಮ ಮಾಹಿತಿಯನ್ನು ನೀಡಿ ಗೈಡ್ನ ಜೊತೆಗೂಡಿ ನಾವು ಭಗವತಿ ಪ್ರಕೃತಿ ಶಿಬಿರ ಹತ್ರ ಹೋಗಬೇಕು. ಇಲ್ಲಿ ಪ್ರತಿಯೊಬ್ಬರ ಬ್ಯಾಗನ್ನು ಚೆಕ್ ಮಾಡ್ತಾರೆ. ಯಾಕೆಂದರೆ ಪ್ರಕೃತಿಗೆ ಹಾನಿ ಉಂಟಾಗಬಹುದಾದಂತಹ ಯಾವುದೇ ರೀತಿಯ ವಸ್ತುಗಳನ್ನು ನಾವು ಕೊಂಡೊಯ್ಯುವಂತಿಲ್ಲ. ಸ್ನೇಹಿತರೆ, ಇವರು ಭರತೇಶ್ ಅಂತ ತನ್ನೆಲ್ಲ ಸ್ನೇಹಿತರನ್ನು ಒಂದುಗೂಡಿಸಿಕೊಂಡು ಕುರಿಂಜಾಲ್ trekking ಪ್ಲ್ಯಾನ್ ಮಾಡಿದರು. ಭಗವತಿ ಪ್ರಕೃತಿ ಶಿಬಿರದಲ್ಲಿ ನಮ್ಮ ವೆಹಿಕಲ್ ಪಾರ್ಕಿಂಗ್ ಮಾಡಿ ಸರಿಸುಮಾರು 1 ಕಿಲೋಮೀಟ್ರ್ ನಡೆದು ಮುಂದೆ ಬರಬೇಕಾಗುತ್ತೆ. ಈಗ ಇಲ್ಲಿಂದ ನಮ್ಮ trekking ಸ್ಟಾರ್ಟ್ ಆಗುತ್ತೆ. 7 ಕಿಲೋಮೀಟ್ರ್ ನಾವು ಈಗ ಇಲ್ಲಿಂದ ನಾವು ಹೋಗ್ಬೇಕಾಗ್ತದೆ. ಬನ್ನಿ ನೋಡೋಣ ಮುಂದೆ ಹೇಗೆಲ್ಲ ಇದೆ ಅಂತ. ಒಂದು ಜೀಪ್ ಹೋಗುವಷ್ಟು ದಾರಿ ಇದೆ, ಆದರೆ ವೆಹಿಕಲ್ಗಳು ಯಾವ ಹೋಗೋ ಹಾಗಿಲ್ಲ. ಫಾರೆಸ್ಟ್ ಆಫೀಸ್ ವೆಹಿಕಲ್ಸ್ ಅಷ್ಟೇ ಹೋಗ್ಬೇಕಾಗ್ತದೆ. ಸ್ನೇಹಿತರೆ, ಈಗ ನಾವೊಂದು ನದಿಯನ್ನು ನೋಡ್ತಾ ಇದ್ದೀವಿ. ಇದು ಗೈಡ್ ಹೇಳಿದ್ರು ಭದ್ರಾ ನದಿ ಅಂತ. ತುಂಬ ಚೆನ್ನಾಗಿತ್ತು. ಎಲ್ಲರೂ ಇಲ್ಲಿ ಸ್ವಲ್ಪ ಸಮಯವನ್ನು ಕಳೆದು ಮುಂದೆ ಸಾಗಿದ್ವಿ. trekking ಮಾಡುವ ಪ್ರತಿಯೊಬ್ಬರು ಕೆಲವು ಸಿದ್ಧತೆಗಳೊಂದಿಗೆ ಬರಬೇಕಾಗುತ್ತದೆ. ತಮಗೆ ಸಾಕಾಗುವಷ್ಟು ನೀರು ತೆಗೆದುಕೊಂಡು ಬರಬೇಕು. ಅದು ಪ್ಲಾಸ್ಟಿಕ್ ವಾಟರ್ ಬಾಟಲ್ನಲ್ಲೆಲ್ಲ ರೀಯೂಸ್ ಮಾಡಬಹುದಾದಂತಹ ವಾಟರ್ ಬಾಟಲ್ ಆಗಿರಬೇಕು. ರೈನ್ ಕೋಟ್ ಇರಬೇಕು, ಶೂ ಇರಬೇಕು, ಜೊತೆಗೆ ಡೆಟಾಲನ್ನು ತೆಗೆದುಕೊಂಡು ಬರಬೇಕು. ಏಕೆಂದರೆ ಇಲ್ಲಿ ತುಂಬ ಜಿಗಣೆಗಳು ಇರ್ತವೆ. ಮಳೆ ಬಂತು ಅಂದರೆ ಜಿಗಣೆಗಳ ಕಾಟ ಜಾಸ್ತಿ ಇರುತ್ತಂತೆ. ನಾವು ಪ್ರಯಾಣಿಸುವ ದಾರಿ ಒಂದೇ ರೀತಿಯಾಗಿರುವುದಿಲ್ಲ. ತುಂಬ ಕಲ್ಲುಗಳು ಹಾಗೂ ಕೆಲವೊಂದು ಕಡೆ ಚೆನ್ನಾಗಿದೆ, ಕೆಲವೊಂದು ಕಡೆ ಎತ್ತರವಾಗಿದೆ, ಕೆಲವೊಂದು ಕಡೆ ಸಮತಟ್ಟಾಗಿದೆ. ಎಲ್ಲ ರೀತಿ ಥರ ಇದೆ. ಇದೊಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ನೋಡಿ ಸ್ನೇಹಿತರೆ, ಇದು ನಮ್ಮ ಸ್ನೇಹಿತರೊಬ್ಬರ ಕಾಲಿಗೆ ಜಿಗಣೆ ಕಚ್ಚಿದೆ. ನೋವೇನಾಗೋದಿಲ್ಲ, ನಮಗೆ ಕಡಿಯೋದು ಸಹ ಗೊತ್ತಾಗಲ್ಲ. ಪ್ರತಿಯೊಬ್ಬರಿಗೂ ಕಚ್ಚಿತ್ತು.
ಸ್ನೇಹಿತರೆ, ತುಂಬ ಡೇಂಜರ್, ಈ ಹುಳುವಿನಿಂದ ದೂರ ಇರಿ. ನೋಡಿ ఏ ರೀತಿ ನಮ್ಮ ಜರ್ನಿ ಅಡ್ವೆಂಚರ್ ಆಗಿದೆ ಅಂತ. ತುಂಬ ಚೆನ್ನಾಗಿತ್ತು. ಅಲ್ಲಲ್ಲಿ ಈ ಥರ ಹೋಗ್ಬೇಕಾಗ್ತದೆ. ಈಗ ದಟ್ಟವಾದ ಅರಣ್ಯ ನಮ್ಮನ್ನು ಸ್ವಾಗತಿಸುತ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆವಾಗಲೇ ಏನು ಆ ಥರ ಏನಿರಲಿಲ್ಲ, ಇವಾಗ ನೋಡ್ತಾ ಇದ್ರಲ್ಲ, ತುಂಬ ಸೂಪರ್ ಆಗಿರ್ತಕ್ಕಂಥ ಜಾಗ ಅಂತ ಹೇಳ್ಬೋದು. ಸ್ವಲ್ಪ ಇಲ್ಲಿ ರಿಸ್ಕ್ ಇದೆ. ಒಂದು ಬೃಹತ್ತಾದ ಮರ ಬಿದ್ದೋಗಿದೆ. ಮರದ ಮೇಲೇ ನಾವು ಪ್ರಯಾಣ ಮಾಡಬೇಕು, ಮರದ ಮೇಲೆ ನಡ್ಕೊಂಡು ಹೋಗಬೇಕು. ಹುಷಾರಾಗಿ ಜಾರುತ್ತೆ, ಮಳೆ ಬಂದ್ರಂತೂ ತುಂಬ ಜಾರ್ತಾ ಇರ್ತೈತೆ. ಆದರೂ ಚೆನ್ನಾಗಿತ್ತು. ಇಲ್ಲಿ ನಾವು ಹಲವಾರು ಬಗೆಯ ಸಸ್ಯ ವರ್ಗಗಳನ್ನು ನಾವು ಕಾಣಬಹುದು. ವಿಭಿನ್ನ ಶೈಲಿಯ ಗಿಡಗಳನ್ನು ನಾವಿಲ್ಲಿ ನೋಡ್ತಾ ಹೋಗಬಹುದು. ಕಾಡಿನಲ್ಲಿ ಬಿದ್ದಿರುವ ಈ ಮರವು trekking ಪ್ರಿಯರ ಫೋಟೋಶೂಟ್ ಸ್ಥಳವಾಗಿದೆ. ಪ್ರತಿಯೊಬ್ಬರು ಇಲ್ಲಿ ಫೋಟೋ ತೆಗೆದುಕೊಳ್ಳದೆ ಮುಂದೆ ಸಾಗೋದೇ ಇಲ್ಲ, ಯಾಕೆಂದರೆ ಅಷ್ಟು ಸೌಂದರ್ಯದ ಸೊಬಗನ್ನು ನಾವು ಇಲ್ಲಿ ನೋಡಬಹುದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹೆಜ್ಜೆ ಹೆಜ್ಜೆಗೂ ಸಹ ನಾವು ಸೌಂದರ್ಯದ ಗಣಿಯನ್ನು ಇಲ್ಲಿ, ಪ್ರಕೃತಿ ಸೌಂದರ್ಯ ಸೊಬಗನ್ನು ನಾವು ಇಲ್ಲಿ ಕಾಣ್ತಾ ಹೋಗಬಹುದು. ಇಂತಹ ಅಡ್ವೆಂಚರಸ್ ಜರ್ನಿ ನಾನು ಒಮ್ಮೆಯೂ ನೋಡಿಲ್ಲ. ತುಂಬ ಚೆನ್ನಾಗಿದೆ. ದಟ್ಟವಾಗಿ ಎತ್ತರವಾಗಿ ಬೆಳೆದ ಮರಗಳನ್ನು ಸಹ ಇಲ್ಲಿ ಕಾಣಬಹುದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ. ನೀವೊಮ್ಮೆ ಭೇಟಿ ನೀಡಿ ಕುರಿಂಜಾಲ್ಗೆ, ತುಂಬ ಚೆನ್ನಾಗಿದೆ. ಇವನ್ನ ಬಿಳಗಿ ಮರಗಳು ಅಂತ ಹೇಳ್ತಾರೆ. ನೋಡೋಕ್ಕಂತೂ ಅದ್ಭುತ. ಭೂಮಿಯ ಮೇಲೆಯೇ ಮರದ ಬೇರುಗಳು ಬೆಳೆದ ಹಾಗೆ ಕಾಣಿಸ್ತಾ ಇದೆ. ಇಂತಹ ಮರಗಳನ್ನು ನಾನು ಇದೇ ಮೊದಲನೇ ಸಲ ನೋಡಿದ್ದು. ಈ ಕಾಡಿನಲ್ಲಿ ಪ್ರಯಾಣ ಮಾಡ್ತಿದ್ರೆ ನಮಗೆ ಸುಸ್ತು ಅನ್ನೋದೇ ಕಾಣಿಸ್ಲಿಲ್ಲ, ಯಾಕೆಂದರೆ ಅಷ್ಟು ತಂಪಾದ ವಾತಾವರಣ ಇಲ್ಲಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಲ್ಲೇ ಕುಡಿಯೋ ನೀರನ್ನು ಸಹ ನಮಗೆ ಸಿಕ್ತು. 4 ಕಿಲೋಮೀಟರ್ ಪ್ರಯಾಣದ ನಂತರ ನಮಗೆ ಈ ನೀರು ಸಿಕ್ತು. ಪ್ರತಿಯೊಬ್ಬರು ನೀರು ಕುಡಿದ್ವಿ, ಎಲ್ರಿಗೂ ತುಂಬ ಇಷ್ಟ ಆಯಿತು, ಅದ್ಭುತವಾಗಿತ್ತು. ಆದರೂ ಸಿಕ್ಕಾಪಟ್ಟೆ ಕೋಲ್ಡು ನೀರಂತೂ ಎಲ್ರಿಗೂ ಇಷ್ಟ ಆಯಿತು.
ನನಗೆ ಸಾಕಾಗುವಷ್ಟು ನೀರು ಕುಡಿದು ವಾಟ್ರ್ ಕ್ಯಾನ್ನ ತುಂಬಿಸ್ಕೊಂಡು ಮುಂದೆ ಹೋದೆ.
ನೀವು ತೆಗೆದುಕೊಂಡು ಬಂದಿರೋ ವಾಟರ್ ಬಾಟಲ್ ಖಾಲಿಯಾಗಿದ್ದರೆ ನೀರನ್ನು ತುಂಬಿಸ್ಕೊಳ್ಳಿ. ಎರಡು ಕಡೆ ಮಾತ್ರ ನೀರು ಸಿಕ್ತು. ನಾವು ಹೋಗಿದ್ದ ದಿನ ಮಳೆ ಇರಲಿಲ್ಲ, ಹಾಗಾಗಿ ನಮಗೆ ನೀರಿನ ಅವಶ್ಯಕತೆ ತುಂಬ ಇತ್ತು. ವಾಟರ್ ಬಾಟಲನ್ನು ತುಂಬಿಸ್ಕೊಂಡು ಸ್ನೇಹಿತರೆ, ಈಗ ನಮಗೆ ಇಷ್ಟೊತ್ತು ಕಾಡಿನ ಒಳಗೆ ಬಂದಂಥ ಅನುಭವ ಆಯಿತು. ಈಗ ಕಾಡಿನ ಹೊರಗಡೆ ಬಂದ್ವಿ. ಇದೊಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಅಲ್ಲಲ್ಲೇ ಅಲ್ಲಲ್ಲೇ ಚೇಂಜ್ ಆಗ್ತಾ ಹೋಗ್ತಾ ಇದ್ರು, ಒಂದೇ ರೀತಿಯಾಗಿರೋದಿಲ್ಲ. ಹುಲ್ಲುಗಾವಲು, ಇಷ್ಟೊತ್ತು ಕಾಡಿನ ಒಳಗಡೆ ಬಂದ್ವಿ ಅನ್ನೋ ಅನುಭವ ಫೀಲ್ ಆಯಿತು. ಇವಾಗ ಕಾಡಿಂದ ಹೊರಗಡೆ ಬಂದ್ವಿ. ಅದು ಸುತ್ತ ಇರ್ತಕ್ಕಂತಹ ಒಂದು ನೇಚರನ್ನು ನೋಡಿದ್ವಿ ನಾವು. ಈಗ ಹುಲ್ಲುಗಾವಲಿನಲ್ಲಿ ಹೋಗ್ತಾ ಇರೋ ಥರ ಒಂದು ಅನುಭವ ಆಗ್ತಾಯಿದೆ. ತುಂಬ ಚೆನ್ನಾಗಿದೆ. ಇಂತಹ ದೃಶ್ಯ ಕುರಿಂಜಲ್ನಲ್ಲಿ ನಾವು ನೋಡಿದ್ವಿ. ಕೆಲವೊಂದು ಕಡೆ ಬರೀ ದಟ್ಟವಾದ ಅರಣ್ಯ ಇರ್ತದೆ, ಬರೀ ಗಿಡ ಮರಗಳು ಇರ್ತದೆ. ಆದರೆ ಇಲ್ಲಿ ಹಾಗಲ್ಲ. ಗಿಡ ಮರಗಳು, ಹುಲ್ಲುಗಾವಲು, ಅಲ್ಲಲ್ಲಿ ಬಂಡೆಗಳು, ಗುಂಡುಗಳು ಎಲ್ಲವನ್ನು ಸಹ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಒಂದೊಂದು ಸ್ವಲ್ಪ ದೂರ ಹೋದಷ್ಟು ನಮಗೆ ಅಚ್ಚರಿ ಥರ ಅನುಭವ ಆಗ್ತದೆ, ಅಷ್ಟು ಚೆನ್ನಾಗಿದೆ. ಈ ಸ್ಥಳದಲ್ಲಿ ಪ್ರತಿಯೊಬ್ಬರು ಫೋಟೋ ತೆಗೆದುಕೊಂಡು ಅಥವಾ ಸೆಲ್ಫಿ ತೆಗೆದುಕೊಂಡು ಮುಂದೆ ಸಾಗ್ತಾರೆ. ನೋಡೋಕ್ಕೆ ದಟ್ಟವಾದ ಅರಣ್ಯ ನೋಡೋಣ ನಮಗೆ ಸಿಗ್ತದೆ. ಇಲ್ಲಿಂದ ಸ್ವಲ್ಪ trekking ಕಷ್ಟ ಅಂತ ಹೇಳಿದ್ರು. ಎತ್ತರ ಕಡಿದಾದ ಜಾಗ, ಅಲ್ಲಿ ಚಿಕ್ಕದಾಗಿ ಎತ್ತರದಲ್ಲಿ ಶಿಖರ ಕಾಣ್ತಿಲ್ಲ, ಅದೇ ಕುರಿಂಜಲ್ ಶಿಖರ. ಅಲ್ಲಿಗೆ ನಾವು ಇನ್ನು ಹೋಗಬೇಕು. ನೋಡೋಣ ಬನ್ನಿ ಹೇಗಿದೆ ಅಂತ. ಸ್ವಲ್ಪ ಕಷ್ಟ ಅಂತ ಹೇಳಿದ್ರು, ಯಾಕೆಂದರೆ ಕಡಿದಾಗಿದೆ, ಮರಗಿಡಗಳೇನಿಲ್ಲ, ಹುಲ್ಲುಗಾವಲು ಥರ ಇದೆ. ನೋಡೋಣ ಹೇಗಿದೆ ಅಂತ ಮುಂದೆ ಸಾಗಿದ್ರೆ ತಾನೇ ಗೊತ್ತಾಗೋದು. ಬನ್ನಿ ಹೋಗೋಣ. ಸುಮಾರು 6 ಕಿಲೋಮೀಟರ್ ಅಷ್ಟು ದೂರ ಈಗ ನಾವು ಬಂದಿದ್ದೀವಿ. ಇನ್ನು 1 ಕಿಲೋಮೀಟ್ರ್ ಆಗಬಹುದು ಅಥವಾ 1.5 ಕಿಲೋಮೀಟ್ರ್ ಆಗಬಹುದು. ಕಡಿದಾದ ಪ್ರದೇಶವನ್ನು ನಾವು ಈಗ ಏರಬೇಕಾಗುತ್ತೆ. ಇಷ್ಟೊತ್ತು ಬಂದಿದ್ದು ಯಾವುದೇ ರೀತಿ ಕಷ್ಟ ಅನ್ನಿಸ್ಲಿಲ್ಲ. ಈಗ ಹೇಗಿದೆ ಅಂತ ನೋಡಬೇಕು. ಬನ್ನಿ ಈಗ ಕುರಿಂಜಲ್ ಶಿಖರದ ಹತ್ತಿರ ಹೋಗ್ತಾ ಇದ್ದೇವೆ. ನಮ್ಮ ಕನ್ನಡದ ಬಾವುಟವನ್ನು ಆರಿಸ್ಕೊಂಡು ಕುರಿಂಜಲ್ ಶಿಖರವನ್ನು ಹತ್ತುತ್ತಾ ಇದ್ದೀವಿ. ಈ trekking ಕಷ್ಟ ಅಂತಲೂ ಹೇಳೋಕ್ಕೆ ಆಗಲ್ಲ, ಹಾಗಂತ ಸುಲಭ ಅಂತಲೂ ಹೇಳೋಕ್ಕಾಗಲ್ಲ. ಮೀಡಿಯಮ್ ಆಗಿದೆ. ಅಂದರೆ ದೈಹಿಕವಾಗಿ ಆರೋಗ್ಯವಾಗಿದ್ದರೆ ಆರಾಮಾಗಿ ಈ ಶಿಖರದ ಚಾರಣವನ್ನು ಮಾಡಬಹುದು. ಈ ಬೆಟ್ಟವನ್ನು ಹತ್ತೋಕ್ಕೆ ಸುಮಾರು 3-3.5 ಗಂಟೆಗಳ ಸಮಯವನ್ನು ನಾವು ತೆಗೆದುಕೊಂಡಿದ್ದೀವಿ. ಕೆಲವರು 2-2.5 ಗಂಟೆ ಸಮಯದಲ್ಲಿ ಹೋಗ್ಬೋದು. ಯಾಕೆಂದರೆ ನಾವು ನಿಧಾನವಾಗಿ ಈ ಬೆಟ್ಟವನ್ನು ಹತ್ಕೊಂಡು ಪ್ರಕೃತಿ ಸೌಂದರ್ಯ ಸೊಬಗನ್ನು ಎಂಜಾಯ್ ಮಾಡ್ತಾ ನಿಧಾನವಾಗಿ ಹೋಗ್ತಾ ಇದ್ದೀವಿ. ಆದಷ್ಟು ನಿಧಾನವಾಗಿ ಹೋಗೋದು ಒಳ್ಳೆಯದು. ಗೈಡ್ಗಳು ಸ್ವಲ್ಪ ಬೇಗ ಬೇಗ ಅಂತ ಹೇಳ್ತಾರೆ, ಕೆಲವರಂತೂ ತುಂಬ ಬೇಗ ಬೇಗ ಬನ್ನಿ ಅಂತಾರೆ. ನಾವು ಸ್ವಲ್ಪ ನಿಧಾನಕ್ಕೆ ಹೋಗೋದು ಒಳ್ಳೆಯದು. ಯಾಕೆಂದರೆ ಅವರು ಪ್ರತಿನಿತ್ಯ ಅವ್ರಿಗೆ ಅಂದರೆ ಪ್ರತಿ ವಾರ ಈ ಬೆಟ್ಟವನ್ನು ಹತ್ತಿ ಅವ್ರಿಗೆ ಅನುಭವ ಇರುತ್ತೆ, ನಮಗೆ ರೂಢಿ ಇರೋದಿಲ್ಲ. ಅವ್ರು ಹೋದರು ಅಂತ ನಾವು ಹೋಗೋಕ್ಕೆ ಹೋಗಬಾರ್ದು.
ನಾವು ಕುರಿಂಜಲ್ ಶಿಖರ 7 ಕಿಲೋಮೀಟರ್ ತಲುಪಿದ್ದೀವಿ. ಇನ್ನೂ ಸ್ವಲ್ಪ ಮೇಲೆ ಹೋಗ್ತಾ ಇದ್ದಾರೆ. ಇವತ್ತು ತುಂಬ ಜನ ಇದ್ದಾರೆ. ಗಂಗಾಡಿಕಲ್ trekking ಕ್ಯಾನ್ಸಲ್ ಆಗಿತ್ತು, ಏಕೆಂದರೆ ಅಲ್ಲಿ 2 ಆನೆಗಳು ಇದ್ದಾವೆ ಅಂತೇಳಿ ಆ trekking ಕ್ಯಾನ್ಸಲ್ ಮಾಡಿ ಎಲ್ಲ ಜನರನ್ನು ಕುರಿಂಜಲ್ ಕಡೆ ಕಳಿಸಿದರು. ಹಾಗಾಗಿ ಹೆಚ್ಚು ಜನ ಇವತ್ತು ಕುರಿಂಜಲ್ಗೆ ಬಂದಿದ್ದರು. ಪೀಕಲ್ಲಿ ಮಾತ್ರ ಜಾಸ್ತಿ ಜನ ಕಾಣಿಸ್ತಾ ಇದ್ದಾರೆ, ಮಧ್ಯೆ ಎಲ್ಲೋ ಆ ರೀತಿ ಏನೂ ಕಾಣಿಸ್ತಿಲ್ಲ. ಏಕೆಂದರೆ ಇಲ್ಲಿ ಬಂದು ಜನ ಬೇಗ ಕೆಳಗಡೆ ಇಳಿಯೋದಿಲ್ಲ, ತುಂಬ ಟೈಮ್ ಇಲ್ಲಿ ಕಳೀತಾರೆ. ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ ಅಂತ ಇವತ್ತು. ಎರಡು ಕಡೆ ಜನ ಒಂದೇ ಕಡೆ ಇದ್ದಾಗ ಜನ ಜಾಸ್ತಿ ಆಗೋದು ಸಹಜನೇ. ನೋಡಿ ಸ್ನೇಹಿತರೆ, ಈಗ ನಾವು ಕುರಿಂಜಾಲ್ ಶಿಖರವನ್ನು ತಲುಪಿದ್ದೇವೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನು ಇದೇ ರೀತಿ ಹೆಚ್ಚಿನ ವಿಡಿಯೋಗಳು ಬೇಕು ಅಂದರೆ Hanumantharaya V YouTube channel subscribe ಮಾಡಿ. ನಾವು ಕುರಿಂಜಾಲ್ ಶಿಖರದಿಂದ ವಾಪಸ್ ಬರಬೇಕು ಅಂದರೆ ಬೇರೆ ಜಾಗದಲ್ಲಿ ಬರಬೇಕು. ಅದು ಸಹ ತುಂಬ ಅಡ್ವೆಂಚರಸ್ ಜರ್ನಿ ಆಗಿದೆ. ಮಧ್ಯಾಹ್ನ ತೆಗೆದುಕೊಂಡು ಹೋದಂತಹ ಊಟವನ್ನು ನಾವು ಮಾಡಲಿಲ್ಲ, ಕಾರಣ ನೀರಿರಲಿಲ್ಲ, ತಡವಾಗಿ ಊಟ ಮಾಡಿದ್ವಿ. ವಾಪಸ್ ಬರಬೇಕಾದ್ರೆ ಬೇರೆ ಜಾಗದಲ್ಲಿ ಕರ್ಕೊಂಡು ಬಂದರು. ಇದು ಭದ್ರಾ ನದಿ ಅಂತ ಹೇಳಿದ್ನಲ್ಲ, ಅದರ ಪಕ್ಕದಲ್ಲಿ ಬರ್ತಾಯಿದ್ದೀವಿ. ಇದು ಸೀದಾ ಚೆಕ್ ಪೋಸ್ಟ್ ಹತ್ರ ಬರುತ್ತೆ, ರೋಡಲ್ಲಿ ಬರೋ ಅವಶ್ಯಕತೆ ಇಲ್ಲ. ತುಂಬ ಚೆನ್ನಾಗಿತ್ತು. ಈಗ ನಮ್ಮ ಜರ್ನಿ ಮುಕ್ತಾಯ ಆಗ್ತಾಯಿದೆ. ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಹಾಗೂ ಪ್ರೋತ್ಸಾಹಿಸಿ. ಧನ್ಯವಾದಗಳು. ಹನುಮಂತರಾಯ ವಿ, ಬೈಚನಹಳ್ಳಿ.